ಸರ್ಕಾರದಲ್ಲಿನ ಕಿತ್ತಾಟದಿಂದ ರಾಜ್ಯದಲ್ಲಿ ಅರಾಜಕತೆ ಸೃಷ್ಟಿಯಾಗಿದೆ. ಸದನದಲ್ಲಿ ಸರ್ಕಾರವನ್ನ ಹೇಗೆ ಬಗ್ಗಿಸ್ಬೇಕೋ ಅದನ್ನ ಹಾಗೆ ಬಗ್ಗಿಸ್ತೇವೆ. ಹೀಗಂತ ಬೆಳಗಾವಿಯಲ್ಲಿ ಟಿವಿ ನೈನ್ಗೆ ಬಿವೈ ವಿಜಯೇಂದ್ರ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ಸರ್ಕಾರಕ್ಕೆ ರೈತರು ಅಂದ್ರೆ ಅಲರ್ಜಿ, ಸರ್ಕಾರದ ವೈಫಲ್ಯಗಳನ್ನು ಬಿಚ್ಚಿಡುವಂತಹ ಕೆಲಸ ಮಾಡ್ತೇವೆ ಅಂತ ವಿಜಯೇಂದ್ರ ಹರಿಹಾಯ್ದಿದ್ದಾರೆ. ನಮ್ಮ ಪ್ರತಿನಿಧಿ ಕಿರಣ್ ಮಾತನಾಡಿಸಿದ್ದಾರೆ ವಿಜಯೇಂದ್ರರವ್ರನ್ನ, ಏನ್ ಹೇಳಿದ್ದಾರೆ ಕೇಳಿ.
ಇವತ್ತಿನಿಂದ ವಿಧಾನಮಂಡಲ ಚಳಿಗಾಲದ ಅಧಿವೇಶನ ಬೆಳಗಾವಿಯಲ್ಲಿ ಪ್ರಾರಂಭವಾಗ್ತದೆ. ಈ ವಿಚಾರವಾಗಿ ವಿಪಕ್ಷ ಬಿಜೆಪಿ ಏನೇನು ಸಿದ್ಧತೆ ಮಾಡ್ಕೊಂಡಿದೆ ಅನ್ನುವಂಥ ವಿಚಾರವಾಗಿ ವಿಜೇಂದ್ರ ಅವರು ಮಾತಾಡ್ತಾರೆ. ವಿಜೇಂದ್ರ ಅವರೇ, ಚಳಿಗಾಲದ ಅಧಿವೇಶನಕ್ಕೆ ಯಾವ್ಯಾವ ಆದ್ಯತೆಗಳನ್ನು ವಿಪಕ್ಷ ಬಿಜೆಪಿ ಈ ಬಾರಿ ಅಧಿವೇಶನಕ್ಕೆ ಬರ್ತಾ ಇದೆ?
ಬೆಳಗಾವಿಯ Suvarna Soudha ದಲ್ಲಿ ಪ್ರಾರಂಭ ಆಗ್ತಾ ಇರುವಂಥ ಈ ಚಳಿಗಾಲದ ಅಧಿವೇಶನದಲ್ಲಿ ವಿಶೇಷವಾಗಿ ಉತ್ತರ ಕರ್ನಾಟಕದ ಜ್ವಲಂತ ಸಮಸ್ಯೆಗಳ ಬಗ್ಗೆ, ಅದು ರೈತರ ವಿಚಾರ ಇರ್ಬೋದು, ಅಂತ ನೀರಾವರಿ ಯೋಜನೆಗಳು ಅಥವಾ ಅಪೂರ್ಣವಾಗಿರತಕ್ಕಂಥ ವಿಚಾರಗಳಿರ್ಬೋದು. ನೋಡ್ತಾ ಇದ್ರಿ, ಕಬ್ಬು ಬೆಳೆಗಾರರು ಯಾವ ರೀತಿ ಸಂಕಷ್ಟದಲ್ಲಿದ್ದಾರೆ, ಮೆಕ್ಕೆಜೋಳ ಬೆಳೆದಂಥ ರೈತರು ಇವತ್ತು ಸಂಕಷ್ಟದಲ್ಲಿದ್ದಾರೆ. ಮತ್ತೊಂದು ಕಡೆ ಈ ನಾಡಿನ ಯುವಜನತೆ ಈ ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಸಾಕಷ್ಟು ವಿಶ್ವಾಸನ ಇಟ್ಕೊ ಇಟ್ಟು ಇವರಿಗೆ ಬೆಂಬಲವನ್ನು ನೀಡಿದರು. ರಾಹುಲ್ ಗಾಂಧಿ ಅವರು ಕರ್ನಾಟಕಕ್ಕೆ ಭಾರತ್ ಜೋಡೋ ಯಾತ್ರಾ ಸಂದರ್ಭದಲ್ಲಿ ಏನು ಖಾಲಿ ಉಳಿದಿರ್ತಕ್ಕಂಥ ಎರಡೂವರೆ ಲಕ್ಷ ಇವತ್ತಿನ ಉದ್ಯೋಗಗಳನ್ನ ಭರ್ತಿ ಮಾಡ್ತೇವೆ ಅಂತೇಳಿ ಭರವಸೆನ ಕೊಟ್ಟಿದ್ರು. ಇವತ್ತು ಈ ಎಲ್ಲ ಭರವಸೆಗಳು, ಕಾಂಗ್ರೆಸ್ ಪಕ್ಷ ತನ್ನ ಪ್ರಣಾಳಿಕೆಯಲ್ಲಿ ಕೊಟ್ಟಿರ್ತಕ್ಕಂಥ ಭರವಸೆಗಳು ಯಾವುದೂ ಕೂಡ ಇವರು ಈಡೇರಿಸೋದಕ್ಕೆ ಸಾಧ್ಯ ಆಗಿಲ್ಲ. ಇದರ ನಡುವೆ ನುಡಿದಂತೆ ನಡೆದ ಸರ್ಕಾರ ಅಂಥೇಳಿ ಸಿದ್ದರಾಮಯ್ಯನವರು, DK Shivakumar ಅವರು ಬಹಳ ಮಾತನಾಡ್ತಾರೆ. ಹಾಗಾಗಿ ಸರ್ಕಾರದ ವೈಫಲ್ಯಗಳನ್ನು ಬಿಚ್ಚಿಡುವಂಥ ಕೆಲಸ ಈ ಚಳಿಗಾಲದ ಅಧಿವೇಶನದಲ್ಲಿ ಭಾರತೀಯ ಜನತಾ ಪಾರ್ಟಿ ನಾವು ಮಾಡ್ತೇವೆ.
ನಾಳೆ ನೀವು ಹಮ್ಮಿಕೊಂಡಿರುವಂತಹ ಹೋರಾಟ ಯಾವ ರೀತಿ ಹೋರಾಟವನ್ನು ಸಂಘಟಿಸ್ತಿದ್ದೀರಿ ಈಗ ನಾಳೆ ರೈತರ ವಿಚಾರದಲ್ಲಿ?
ನಾನು ಯಾವಾಗಲೂ ಕೂಡ ಒಂದು ಮಾತನ್ನು ಹೇಳ್ತಾ ಇದ್ದೇನೆ, ಯಾಕೋ ಸಿದ್ದರಾಮಯ್ಯನವ್ರ ಸರ್ಕಾರಕ್ಕೆ ರೈತರು ಅಂತ ಹೇಳಿದ್ರೇನೆ ಅಲರ್ಜಿ ಅವ್ರಿಗೆ. ಪ್ರತಿ ಸಂದರ್ಭದಲ್ಲೂ ಕೂಡ ರೈತರ ಸಮಸ್ಯೆ ಉಂಟಾದಾಗ, ಅತಿವೃಷ್ಟಿ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಯಾವ ಯಾವ ರೀತಿ ನಡೆದುಕೊಂಡಿದೆ, ಬರಗಾಲದ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಯಾವ ರೀತಿ ನಡ್ಕೊಂಡಿದೆ, ಕಬ್ಬು ಬೆಳೆಗಾರರ ಸಮಸ್ಯೆಯನ್ನ ಮುತುವರ್ಜಿ ವಹಿಸ್ತೇನೆ ರಾಜ್ಯ ಸರ್ಕಾರದ ಕಾಂಗ್ರೆಸ್ ಸರ್ಕಾರದ ಅಲಕ್ಷ್ಯ ನೀತಿಯಿಂದ ಯಾವ ರೀತಿ ರೈತರು ಸಂಕಷ್ಟದಲ್ಲಿ ಒಳಗಾದ್ರು, ಮೆಕ್ಕೆಜೋಳ, ಈ ರೀತಿ ಅನೇಕ ಸಮಸ್ಯೆಗಳಿದೆ. ಈ ಕಾಂಗ್ರೆಸ್ ಸರ್ಕಾರ ಎಲ್ಲೆಲ್ಲಿ ಎಡವಿದೆ, ಸಿದ್ದರಾಮಯ್ಯ ಸರ್ಕಾರ ಮನವರಿಕೆ ಮಾಡುವಂತ ಕೆಲಸ ನಾವು ಮಾಡಲೇಬೇಕಾಗಿದೆ. ಹಾಗಾಗಿ ನಾಳೆ ದಿನ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಸುತ್ತಮುತ್ತ ಜಿಲ್ಲೆಗಳಿಂದ ರೈತರು ಬರ್ತಾರೆ, ಅವರ ಸಮಸ್ಯೆಗಳನ್ನ ಹೇಳ್ಕೊಳ್ತಾರೆ. ಆ ಸಮಸ್ಯೆಗಳನ್ನ ಈ ನಾಡಿನ ದೊರೆ ಮುಖ್ಯಮಂತ್ರಿಗಳು ತಲುಪಿಸುವಂತ ಒಂದು ಪ್ರಾಮಾಣಿಕ ಕೆಲಸವನ್ನ ಮಾಡ್ತೇವೆ.
ಉತ್ತರ ಕರ್ನಾಟಕದ ಅಭಿವೃದ್ಧಿ ವಿಚಾರದ ಚರ್ಚೆ ವಿಚಾರದಲ್ಲಿ ಬಿಜೆಪಿ ಈ ಬಾರಿ ಅಧಿವೇಶನ ಎಷ್ಟು ಗಂಭೀರವಾಗಿರುತ್ತೆ ಅಂತ?
ನಾನು ಮಾನ್ಯ ವಿರೋಧ ಪಕ್ಷದ ನಾಯಕರು ಆರ್ ಅಶೋಕ್ ಅವರು, ಮಾನ್ಯ ಕುಮಾರಸ್ವಾಮಿ ಅವರನ್ನು ಕೂಡ ನಾನು ಭೇಟಿಯಾಗಿದ್ದೆ. ನಾವು ಚರ್ಚೆ ಮಾಡಿದಂಥ ಮೊದಲ ವಿಚಾರವೇ ಉತ್ತರ ಕರ್ನಾಟಕ. ಯಾಕೆ ನೀರಾವರಿ ಯೋಜನೆಗಳೇನಿದ್ದಾವೆ ಹಲವಾರು ದಶಕಗಳಿಂದ ಅದು ಅಪೂರ್ಣವಾಗೇ ಇರುವಂಥದ್ದು. ಒಂದು ವರ್ಷದಿಂದನೇ DK Shivakumar ಅವರು ಹೇಳಿದರು, ಮುಂದಿನ ಮೂರ್ನಾಲ್ಕು ತಿಂಗಳಲ್ಲಿ ಮೂವತ್ತೆರಡು ಕ್ರಸ್ಟ್ ಗೇಟ್ಗಳನ್ನು ಅಳವಡಿಸ್ತೇವೆ ಅನ್ನೋ ಮಾತನ್ನ DK Shivakumar ಒಬ್ಬ ನೀರಾವರಿ ಸಚಿವರು ಹೇಳಿದ್ರು. ಏನ್ ಮಾಡಿದ್ರು? ಇವರ ಕುರ್ಚಿ ಕಿತ್ತಾಟದಿಂದ ಅಲ್ಲಿ ಮೂವತ್ತೆರಡು ಮೂವತ್ಮೂರು ಕ್ರಸ್ಟ್ ಗೇಟ್ಗಳನ್ನ ಕೂರಿಸುವಂತ ಕೆಲಸ ಮಾಡಲಿಲ್ಲ, ರಿಪೇರಿ ಕೆಲಸನೂ ಕೂಡ ಮಾಡಲಿಲ್ಲ. ಇದ್ರ ಪರಿಣಾಮ ಏನು ಅಂತ ಹೇಳಿದ್ರೆ, ಕೊಪ್ಪಳ, ವಿಜಯನಗರ, ಬಳ್ಳಾರಿ ಜಿಲ್ಲೆಗಳಲ್ಲಿ, ಸುತ್ತಮುತ್ತ ರಾಯಚೂರು ಜಿಲ್ಲೆಗಳಲ್ಲಿ ಆ ಭಾಗದ ರೈತರು ಎರಡನೇ ಬೆಳೆ ಬೆಳೆಯೋದಕ್ಕೆ ಒಂದು ಸಾಧ್ಯ ಆಗ್ತಾ ಇಲ್ಲ.
ಇದಿಷ್ಟು ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವೈ ವಿಜೇಂದ್ರ ಅವರ ಮಾತುಗಳು. ಕ್ಯಾಮರಾಮನ್ ಪ್ರಣಯ್ ಜೊತೆ ಕಿರಣ್ ಹನೇಡ್ಕ, ಟಿವಿ ನೈನ್, ಬೆಳಗಾವಿ.